ಎಲ್ಲರಿಗೂ ನನ್ನ ನಮಸ್ಕಾರಗಳು. ನಾನು ಕವಿತಾ. ಈ ಬಸವಣ್ಣನವರು ನೆಲೆಸಿರೋದು ಕೊಮ್ಮಘಟ್ಟದಲ್ಲಿ. ಇವರಿಗೆ ಬಯಲು ಬಸವಣ್ಣ ಅಂತ ಕೂಡ ಕರೀತಾರೆ. ಯಾಕಂದರೆ ಇವರು ಚಿಕ್ಕದಾದಂಥ ಒಂದು ದೇವಸ್ಥಾನದಲ್ಲಿ ಇದ್ದಾರೆ. ಇವರು ಉದ್ಭವ ಮೂರ್ತಿ ಕೂಡ ಹೌದು. ಇವರು ಪ್ರತಿ ವರ್ಷ ತನ್ನಷ್ಟಕ್ಕೆ ತಾನೇ ಬೆಳೀತಾ ಹೋಗ್ತಾರೆ ಅಂತ ಹೇಳ್ತಾರೆ. ಮೊದಲು ಚಿಕ್ಕದಾಗಿದ್ದು ಬಸವಣ್ಣ ಬೆಳೆದಿದ್ದು, ಹೋಗ್ತಾ ಹೋಗ್ತಾ ಸುಮಾರು ವರ್ಷಗಳ ಆಗ್ತಾ ಆಗ್ತಾ ಬಂದ ಹಾಗೆ ಅತಿ ಎತ್ತರವಾಗಿ ಬೆಳೀತಾ ಇದ್ದಾರೆ ಅಂತ ಹೇಳಿಬಿಟ್ಟು ಇಲ್ಲಿನ ಊರಿನ ಗ್ರಾಮಸ್ಥರು ತಿಳಿಸ್ತಾರೆ. ಮತ್ತು ಇಲ್ಲಿ ಸೂಕ್ತವಾದ ವಾತಾವರಣ ಇದೆ. ಒಂದು ಸಣ್ಣ ದೇವಸ್ಥಾನ, ಅದು ಒಂದು ಮರದ ವಿನ್ಯಾಸವನ್ನು ನಾನು ಇಲ್ಲಿ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಮರದ ವಿನ್ಯಾಸದಲ್ಲಿ ಆ ದೇವಸ್ಥಾನ ಕಂಡು ಬರುತ್ತೆ. ಮತ್ತು ಇಲ್ಲಿ ಬರುವಂಥ ಭಕ್ತರುಗಳಿಗೆ ತನ್ನ ಇಷ್ಟಾರ್ಥಗಳನ್ನು ಸಿದ್ಧಿ ಮಾಡ್ಕೋತಾರೆ. ಕೆಲವೊಂದು ವಿಚಾರಗಳಿಗೆ ಇವರು ಆರ್ಥಿಕ ಸ್ಥಿತಿ ಹಾಗೂ ಆರೋಗ್ಯ ಮತ್ತು ಸಮಸ್ಯೆಗಳಿಗೆ ಪರಿಹಾರವನ್ನು ಕೂಡ ಇವರು ಬಸವಣ್ಣನವರು ಒದಗಿಸಿಕೊಡ್ತಾ ಇದ್ದಾರೆ. ಅಂದರೆ ಇವರು ಕೇಳ್ತಾರಂತೆ ದೇವರಿಗೆ, ಬಸವಣ್ಣನವರಿಗೆ ಪ್ರಸಾದವನ್ನು ಕೇಳಿದಾಗ ಅವರು ಇಲ್ಲ ನಾನು ಕೊಡಲ್ಲ ಅಂದರೆ ದೊಡ್ಡದಾಗಿ ದೇವಸ್ಥಾನವನ್ನು ಸ್ಥಾಪನೆ ಮಾಡ್ತೀವಿ, ಪೂಜೆಯನ್ನು ಮಾಡ್ತೀವಿ ಅಂದರೆ ಒಪ್ಕೊಳ್ಳದೆ ಇರೋದ್ರಿಂದ ಚಿಕ್ಕದಾದಂಥ ಮೂರ್ತಿ ಇಲ್ಲಿ ಉದ್ಭವ ಆಗಿದೆ.